Zee Kannada ವಾಹಿನಿಯ ಮಹಾನಟಿ ರಿಯಾಲಿಟಿ ಶೋ ಮೂಲಕ ಮನೋರಂಜನಾ ಕ್ಷೇತ್ರಕ್ಕೆ ಕಾಲಿಟ್ಟ ಚಿತ್ರದುರ್ಗ ಮೂಲದ ನಟಿ ಗಗನ ಇದೀಗ ಸಂಪೂರ್ಣ ಕರ್ನಾಟಕಕ್ಕೆ ಪರಿಚಿತರು. ತಮಗೆ ಸಿಕ್ಕ ಅವಕಾಶವನ್ನೇ ಸಂಪೂರ್ಣವಾಗಿ ಬಳಸಿಕೊಂಡ ಗಗನ ಇದೀಗ ಭರ್ಜರಿ ಬ್ಯಾಚುಲರ್ ಸೀಸನ್ 2ರ ರಿಯಾಲಿಟಿ ಶೋನಲ್ಲಿ ಮಿಂಚುತ್ತಿದ್ದಾರೆ. ಇತ್ತೀಚೆಗೆ zee kannada ವಾಹಿನಿಯ ಕೆಲವು ರಿಯಾಲಿಟಿ ಶೋನಲ್ಲಿ ಗಗನ ಹಾಗೂ ಗಿಲ್ಲಿ ನಟ ಕಾಂಬಿನೇಷನ್ ಜನರಿಗೆ ಬಹಳ ಇಷ್ಟವಾಗ್ತಿದೆ. ಜೊತೆಗೆ ಇಬ್ಬರು ಟಿಆರ್ಪಿಗೋಸ್ಕರ ಪ್ರೀತಿ ಪ್ರೇಮ ಅಂತ ಮಾತನಾಡ್ತಾರೆ ಅನ್ನೋ ನೆಗೆಟಿವ್ ಕಮೆಂಟ್ಗಳು ಕೂಡ ಈ ಜೋಡಿ ಬಗ್ಗೆ ಬರ್ತಿವೆ. ತೆರೆ ಮೇಲೆ ಬಹಳ ಆತ್ಮೀಯರಂತೆ ಕಾಣೋ ಗಗನ ಗಿಲ್ಲಿ ತೆರೆ ಹಿಂದೆ ಸ್ನೇಹಿತರಷ್ಟೇ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಹಾಗಿದ್ರು ತಮ್ಮ ಹಾಗೂ ಗಿಲ್ಲಿ ಜೋಡಿಯನ್ನ ಮೆಚ್ಚಿಕೊಂಡು ನೀವು ನಿಜ ಜೀವನದಲ್ಲೂ ಜೋಡಿ ಆಗ್ಬೋದು ಅನ್ನುವರಿಗೆ ನಟಿ ಗಗನ ಉತ್ತರ ಕೊಟ್ಟಿದ್ದಾರೆ. ಈ ಬಗ್ಗೆ ಮಿಸ್ಟರ್ ಡಿ ಪಿಕ್ಚರ್ಸ್ ಯೂಟ್ಯೂಬ್ ವಾಹಿನಿ ಜೊತೆ ಮಾತನಾಡಿದ ಗಗನ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಗಿಲ್ಲಿ ನಟ ನನ್ನ ಜೋಡಿ ಆಗಿರ್ಲಿಲ್ಲ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಉಜ್ವಲ್ ನನ್ನ ಜೋಡಿ ಆಗಿದ್ರು, ಅವರಿಗೆ ಅನೀಶಾ ಅಂತ ಜೋಡಿ ಇದ್ರು. ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಡ್ರೋನ್ ಪ್ರತಾಪ್ ನನ್ನ ಜೋಡಿಯಾಗಿದ್ದಾರೆ. ಎರಡರಲ್ಲೂ ಬೇರೆ ಬೇರೆ ಜೋಡಿ ಇದ್ರು. ಅದೇನೋ ಒಂದು ಚಿಕ್ಕ ಸಂದರ್ಭದಲ್ಲಿ ನನ್ನ ಕಂಟೆಂಟ್ ಜನರಿಗೆ ಇಷ್ಟ ಆಯ್ತು. ಆದ್ರೆ ಅವರು ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಯಶಸ್ವಿನಿ ಅನ್ನೋರ ಜೊತೆ ಜೋಡಿಯಾಗಿದ್ರು. ಆದ್ರೆ ಅವರ ಜೋಡಿಯನ್ನ ಜನ ಇಷ್ಟೊಂದು ವೈರಲ್ ಮಾಡ್ಲಿಲ್ಲ. ಬಹುಶಃ ಅದೇ ರೀತಿ ನಮ್ಮ ವಿಷಯನ ತೆಗೆದುಕೊಂಡು ಹೋಗ್ಬೋದಿತ್ತು. ಆದ್ರೆ ಜನರಿಗೆ ನಮ್ಮ ಕಾಂಬಿನೇಷನ್ ತುಂಬಾ ಇಷ್ಟ ಆಯ್ತೋ ಏನೋ ಗೊತ್ತಿಲ್ಲ. ಇದೆಲ್ಲವೂ ಬರೀ ಒಂದು ಕಾರ್ಯಕ್ರಮಕ್ಕಾಗಿ ಅಷ್ಟೇ ಅಂತ ಹೇಳಿದ್ರು. ನಿಜ ಹೇಳ್ಬೇಕು ಅಂದ್ರೆ ಕ್ಯಾಮ್ರಾ ಹಿಂದೆ ನಾನು ಗಿಲ್ಲಿ ಅವರ ಜೊತೆಯಾಗ್ಲಿ, ಡ್ರೋನ್ ಪ್ರತಾಪ್ ಅವರ ಜೊತೆಗಾಗ್ಲಿ ಅಥವಾ ಬೇರೆ ಇತರೆ ಸ್ಪರ್ಧಿಗಳ ಜೊತೆಗಾಗ್ಲಿ ನಾನು ಜಾಸ್ತಿ ಮಾತಾಡಲ್ಲ. ನಾನಾಯ್ತು ನನ್ನ ಕೆಲಸ ಆಯ್ತು ಅಂತ ಇರ್ತೀನಿ ಅಂತ ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.